ನಂತರ ರೈತ ಕೂಲಿ ಕಾರ್ಮಿಕ ಮಕ್ಕಳ ಭವಿಷ್ಯವನ್ನು ರೂಪಿಸುವಂತಹ ಬೆಂಗಳೂರು ಉತ್ತರ ವಿ ವಿ ವಿಶ್ವವಿದ್ಯಾನಿಲಯ ಭ್ರಷ್ಟಾಚಾರದ ಕೂಪವಾಗಿದೆ. ಹಂತ ಹಂತವಾಗಿ ಅಲ್ಲಿರುವ ಹಣವನ್ನು, ಕೋಟಿ ಕೋಟಿ ಹಣವನ್ನು ನಕಲಿ ಬಿಲ್ಲುಗಳನ್ನು ತಯಾರು ಮಾಡಿ ಇವತ್ತು ಸಿಂಡಿಕೇಟ್ ಮೆಂಬರ್ಗಳಿರ್ಬೋದು, ಅಲ್ಲಿನ ಕುಲಪತಿಗಳಿರ್ಬೋದು, ಕುಲ ಸಚಿವರಿರ್ಬೋದು, ರಿಜಿಸ್ಟರ್ಗಳಿರ್ಬೋದು, ಕೆಳಹಂತದ ಸಿಬ್ಬಂದಿಗಳು ನುಂಗಿ ನೀರು ಕುಡಿತಾ ಇದ್ದಾರೆ. ಇವತ್ತು ಆ ವಿಶ್ವವಿದ್ಯಾನಿಲಯ ನಾಲ್ಕು ಜಿಲ್ಲೆ ಅಂದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ ವ್ಯಾಪ್ತಿಗೆ ಕೇಂದ್ರ ಬಿಂದು ಕೋಲಾರ ಉತ್ತರ ವಿ ವಿ ಆ ಒಂದು ಮಂಗಸಂದ್ರ ಮತ್ತು ಟಮಕದಲ್ಲಿದೆ. ಆ ಒಂದು ಉತ್ತರ ವಿ ವಿಯಲ್ಲಿ ಯಾವ ರೀತಿ ಹಣ ಲೂಟಿ ಮಾಡ್ತಾರೆ ಅಂದರೆ ವರ್ಷಕ್ಕೊಂದ್ಸರಿ ವಾರ್ಷಿಕೋತ್ಸವ ಮಾಡ್ತಾರೆ. ಗೌರವಾನ್ವಿತ ರಾಜ್ಯಪಾಲರನ್ನು ಅದಕ್ಕೆ ಕರೆಸ್ತಾರೆ. ಅದರ ಖರ್ಚು ವೆಚ್ಚ ಎಷ್ಟು ಗೊತ್ತಾ? ಖಂಡಿತವಾಗ್ಲೂ ಕೋಲಾರ ಜಿಲ್ಲೆಯಲ್ಲಿ ಜನತೆ ಆಗಿರ್ಬೋದು, ರಾಜ್ಯದ ಜನತೆ ಗೊತ್ತಿಲ್ಲ ಉತ್ತರ ವಿವಿಯಲ್ಲಿ ಎಷ್ಟು ಖರ್ಚಾಗಿದೆ ಅಂದರೆ ಹತ್ತು ಕೋಟಿ ಖರ್ಚು ಮಾಡ್ತಾರೆ. ಏನೋ ಗೌರವಾನ್ವಿತ ರಾಜ್ಯಪಾಲರನ್ನು ಕರೆಸಿ ಆ ಒಂದು ಇದನ್ನು ಕೊಟ್ಟು ಮಾಡೋದಕ್ಕೆ ಹತ್ತು ಕೋಟಿ ಖರ್ಚು. ಅದನ್ನು ಹೋಗಲಿ ಇರಲಿ. ಆದರೆ ಇನ್ನೊಂದು ಹಗರಣ ಏನು ಗೊತ್ತಾ? ಒಂದು ಜೆರಾಕ್ಸ್ ಮಿಷನ್ ಕನಿಷ್ಠ ಅಂದರೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಇಲ್ಲ ಒಂದು ಲಕ್ಷ ರೂಪಾಯಿ ಇರ್ತದೆ. ಹತ್ತು ಲಕ್ಷ ರೂಪಾಯಿ ಅದೇನು ಚಂದ್ರಲೋಕದಿಂದ ಬರ್ತದಾ, ಇಲ್ಲ ದೇವಲೋಕದಿಂದ ಬರ್ತದಾ? ಭಾರತದಲ್ಲಿ ಇಲ್ಲಿ ಇಲ್ವಾ? ಆ ಅಲ್ಲಿನ ಒಬ್ಬ ಕುಲ ಸಚಿವನಾಗಿ ಒಬ್ಬರು ಬಂದಿದ್ದಾರೆ, ಶ್ರೀಧರ್ ಅಂತೇಳಿ. ಹತ್ತು ಕಡೆ ಅದೇನೋ ಅವರೇನೋ ಅಮಾನತಾಗಿ ಬಂದಿದ್ದಾರಂತೆ, ಏನೋ ಪ್ರಾಮಾಣಿಕವಾಗಲ್ಲ. ಜನರ ಅಂದರೆ ರೈತ ಕೂಲಿ ಕಾರ್ಮಿಕರ ಮಕ್ಕಳ ಶುಲ್ಕನ ವಸೂಲಿ ಮಾಡಿ ತಿಂದು ಬಂದಿರೋದು, ತೇಗಿ ಭ್ರಷ್ಟಾಚಾರ ಮಾಡಿ ಬಂದಿರೋದು. ಅವರು ಯಾವ ರೀತಿ ಇದೆ ಅಂದರೆ ಇವತ್ತು ಸೋಲಾರ್ ಒಂದು ಹಾಕಿದ್ದಾರೆ ಅಲ್ಲಿ. ಆ ಸೋಲಾರ್ ಹಾಕೋಕೆ ಕೋಟಿ, ಜೆರಾಕ್ಸ್ ಮಿಷಿನ್ ಕೋಟಿ, ಸ್ವಚ್ಛತೆ ಕೋಟಿ, ಮಣ್ಣೊಡೆಯೋದು ಕೋಟಿ, ಪೆನ್ನಿಗೆ ಕೋಟಿ, ಎಲ್ಲ ಕೋಟಿ ಕೋಟಿ ಲೆಕ್ಕದಲ್ಲಿ ಮಿನಿಮಮ್ ಅಂದರೆ ನನ್ನ ಪ್ರಕಾರ ಒಂದು ನೂರು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆಯನ್ನೋ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ. ಅದಕ್ಕೆ ಆ ಒಂದು ಒಕ್ಕೂಟವನ್ನು ಉಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಾದ ಸಿಂಡಿಕೇಟ್ ಮೆಂಬರ್ಗಳು ಅದರೆಲ್ಲ ಲಕ್ಷ ಲಕ್ಷ ಕೋಟಿ ಅವರೇ ಲಂಚ ಕೊಟ್ಟು ಸೇರ್ತಾರೆ ಅನ್ನೋ ಗೊತ್ತಿಲ್ಲ ಅಲ್ಲಿಗೆ. ಅವರು ಅದರಲ್ಲಿ ಭಾಗಗಳು, ಕಾಮಗಾರಿಯಲ್ಲೂ ಭಾಗ. ಅದು ಧ್ವನಿ ಎತ್ತೋರೇ ಇಲ್ಲ, ಧ್ವನಿ ಎತ್ತೊಂದು ಧ್ವನಿ ಮುಚ್ಚಾಕ್ತಾ ಇದ್ದಾರೆ. ಅದು ಯಾಕಂದ್ರೆ ಈಗ ಆರೋಪ ಪ್ರತ್ಯಾರೋಪ ಆಗ್ತಾ ಇದೆ. ನಡೆದಿದೆ ಅಂತೇಳಿ ಮಾಜಿ ಸಿಂಡಿಕೇಟ್ಗಳಂದ್ರೆ, ನಡೆದಿಲ್ಲ ಅಂತೇಳಿ ಕುಲ ಸಚಿವರು, ಕುಲಪತಿಗಳು ನಡೆದಿಲ್ಲ ಅಂತೇಳಿ. ಇದು ಯಾವುದಿದೆ? ಈ ಒಂದು ಉತ್ತರ ವಿ ವಿಯಲ್ಲಿ ವ್ಯಾಪ್ತಿಗೆ ನೂರು ಬಿ ಎಡ್ ಕಾಲೇಜ್ ಬರ್ತದೆ, ಮುನ್ನೂರು ಖಾಸಗಿ ಡಿಗ್ರಿ ಕಾಲೇಜುಗಳೆಲ್ಲ ಬರ್ತದೆ. ಆ ಕಾಲೇಜುಗಳಲ್ಲಿ ಯಾವ ರೀತಿ ಇದೆ ಗೊತ್ತಾ? ಸರ್ಕಾರಿ ಶಾಲೆಯ ಕೋಟಾದಲ್ಲಿ ಎಲ್ಲ ಹಾಜರಾತಿ ಮುಗ್ದೋದೆ ಅಂತ ಹೇಳ್ಬಿಟ್ಟು ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಆದರೆ ಖಾಸಗಿ ಶಾಲೆಗಳಲ್ಲಿ ಇಲ್ಲಿನ ಕುಲಪತಿಗಳು, ಕುಲಸಚಿವರು, ರಿಜಿಸ್ಟರ್ ಎಲ್ಲ ಒಳ ಒಪ್ಪಂದ ಮಾಡಿಕೊಂಡು ಒಂದೊಂದು ಕಾಲೇಜಿಗೆ ಮಿನಿಮಮ್ ಅಂದರೆ ವರ್ಷಕ್ಕೆ ಐದರಿಂದ ಹತ್ತು ಲಕ್ಷ ತಗೊತಾರೆ. ಆ ಬಿ ಎಡ್ ಕಾಲೇಜಲ್ಲಿ ನೂರರಷ್ಟು ಶೇಕಡ ನೂರರಷ್ಟು ಹಾಜರಾತಿ ಇದ್ದರೆ ಮೂವತ್ತು ಜನ ಬರೋದು, ಇನ್ನು ಎಪ್ಪತ್ತು ಜನ ಬರಲ್ಲ. ಹಾಜರಾತಿ ತಿದ್ದಕ್ಕೆ ಎರಡು ಲಕ್ಷದಿಂದ ಮೂರು ಲಕ್ಷ. ಅದರಲ್ಲಿ ಎಷ್ಟು ಕೋಟಿ ಆಯ್ತು ಲೆಕ್ಕ ಭ್ರಷ್ಟಾಚಾರ. ಈ ಕೂಡಲೇ ಬೆಂಗಳೂರು ಉತ್ತರ ವಿ ವಿಯಲ್ಲಿನ ಬ್ರಹ್ಮಾಂಡ ಭ್ರಷ್ಟಾಚಾರ ತನಿಖೆಯಾಗಬೇಕು, ಲಕ್ಷಾಂತರ ರೈತ ಕುಟುಂಬಗಳ ಭವಿಷ್ಯ ರೂಪಿಸುವಂಥ ಸಮಸ್ಯೆ ಉಳಿಬೇಕಂತೇಳಿ ತಾಯಿ ಗರ್ಭದಲ್ಲಿರುವಾಗ, ಗರ್ಭದಿಂದ ಈಚೆ ಬಂದಾಗ ನಾವು ತಾಯಿ ಎದೆ ಹಾಲನ್ನು ಕುಡಿತೇವೆ. ಅದೇ ರೀತಿ ನಮಗೆ ಬುದ್ಧಿ ಬಂದ ನಂತರ ಪ್ರತಿಯೊಬ್ಬರು ನಾವು ಹಿಂದೂಗಳಾಗಿ ಮುಸ್ಲಿಂ ಯಾರೇ ಆಗಲಿ, ನಾವು ನಮ್ಮ ಒಂದು ಆರೋಗ್ಯಕ್ಕಾಗಿ ನಮ್ಮ ಗೋಮಾತೆಯನ್ನು ಪೂಜೆ ಮಾಡುವ ಮುಖಾಂತರ ಹಾಲನ್ನು ಕರೆದು ಕುಡಿತೀವಿ. ಅದು ಪವಿತ್ರತೆ. ನಾವು ಯಾವುದೇ ಕಲಬೆರಕೆ ಮಾಡಿ ಹಾಲು ಕುಡಿಯಲ್ಲ. ಕಲಬೆರಕೆ ಹಾಲು ಕುಡಿಯೋದು ಒಂದೇ, ಉತ್ತರ ವಿ ವಿಯಲ್ಲಿ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತದೇ ಇರೋದು ಒಂದೇ. ಅದಕ್ಕೆ ತಾಯಿ ಎದೆ ಹಾಲನ್ನು ಸಮಾನವಾದಂತಹ ಹಾಲು ನೋಡಿ, ಈ ಹಾಲು ಹಾಕ್ತಾ ಇದ್ದೀವಿ. ಈ ಹಾಲು ಏನಿದೆ ಖಂಡಿತವಾಗ್ಲೂ ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರದಂದು ಬೆಂಗಳೂರು ಉತ್ತರ ವಿ ವಿ ಈ ಟಮಕ ವಿಶ್ವವಿದ್ಯಾನಿಲಯದ ಮುಂದೆ ಈ ಹಾಲಿನ ಮೇಲೆ ಪ್ರಮಾಣವಾಗಿ ಹೇಳ್ತಾ ಇದ್ದೀವಿ. ಹಾಲಿನ ಹಸುಗಳ ಸಮೇತ ಅಲ್ಲಿ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಹೋರಾಟ ಮಾಡುವ ಮುಖಾಂತರ ಪ್ರಾಮಾಣಿಕವಾಗಿ ಆ ಸಮಸ್ಯೆಯಲ್ಲಿ ಕೆಲಸ ಮಾಡುವ ಸಿಂಡಿಕೇಟ್ ಅದ್ ಸದಸ್ಯರೇ, ಕುಲ ಸಚಿವರೇ, ಕುಲಪತಿಗಳೇ, ರಿಜಿಸ್ಟರ್ಗಳೇ ಮತ್ತು ನಕಲಿ ಕಾ ಬಿಲ್ಲುಗಳನ್ನು ತಯಾರು ಮಾಡಿ ಕೋಟಿ ಕೋಟಿ ಲೂಟಿ ಮಾಡುವ ಅಧಿಕಾರಿಗಳೇ ಸಹಕರಿಸಿರುವ ಕೌಶಿಕ್ ಅವರೇ, ಗಿರೀಶ್ ಅವರೇ, ಅಲ್ಲಿನ ಎಲ್ಲ ಸಿಬ್ಬಂದಿಯವರಿಗೆ ಈ ಹಾಲಿನ ಮೇಲೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ. ಈ ಹಾಲು ಯಾಕೆ ಹೇಳ್ತಾ ಇದ್ದೀನಿ, ತಾಯಿ ಎದೆ ಹಾಲಿಗಂತ ಹೆಚ್ಚಾಗಿದೆ. ಈ ಎದೆ ಹಾಲಿನ ಮೇಲೆ ರೈತ ಸಂಘದಿಂದ ನಾವು ಈ ಒಂದು ಉತ್ತರ ವಿವಿಯಲ್ಲಿ ಕೋಟಿ ಕೋಟಿ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ಪ್ರಮಾಣ ಮಾಡಿ ನಾವು ಪ್ರಮಾಣ ಮಾಡ್ತಾ ಇದ್ದೀವಿ. ಹಸುಗಳನ್ನು ಏನು ಅಲ್ಲೇ ಹಸುನಲ್ಲಿ ಹಾಲು ಕರೆದು ಆ ಹಾಲು ಮೇಲೆ ಈ ಒಂದು ಉತ್ತರ ವಿವಿಯಲ್ಲಿ ಕೋಟಿ ಕೋಟಿ ಭ್ರಷ್ಟಾಚಾರ ನಡೀತಾ ಇದೆ ಅಂತೇಳಿ ನಾವು ಪ್ರಮಾಣ ಮಾಡ್ತೀವಿ. ಅದರಂತೆ ಇಲ್ಲಿನ ಅಲ್ಲಿನ ಸಿಂಡಿಕೇಟ್ ಮೆಂಬರ್ಗಳಿರ್ಬೋದು, ಕುಲಪತಿಗಳಿರ್ಬೋದು, ಕುಲ ಸಚಿವರು ಇರ್ಬೋದು, ರಿಜಿಸ್ಟರ್ ಇರ್ಬೋದು, ಅಲ್ಲಿನ ಎಲ್ಲ ಸಿಬ್ಬಂದಿ ಇರ್ಬೋದು, ಈ ಕೂಡಲೇ ಆ ಹಾಲಿನ ಮೇಲೆ ಪ್ರಮಾಣ ಮಾಡುವ ಮುಖಾಂತರ ಇಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರ ನಡೆದಿಲ್ಲ ಅಂತೇಳಿ ಪ್ರಮಾಣ ಮಾಡಿ, ಇಲ್ಲವಾದರೆ ನೀವು ಪ್ರಮಾಣ ಮಾಡಿ ಹಾಲು ಮೇಲೆ ಪ್ರಮಾಣ ಮಾಡಿ ಭ್ರಷ್ಟಾಚಾರ ನಡೆದಿಲ್ಲ ಅಂದರೆ ನಾವು ಮಾಡ್ತಾ ಇರೋ ಆರೋಪಕ್ಕೆ ನಮಗೆ ದೇವರು ಏನು ಶಿಕ್ಷೆ ಕೊಟ್ಟರು ಈ ಹಾಲಿನ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದೀವಿ, ನಾವು ಅನ್ಭೋಗ್ಸೋಕೆ ರೆಡಿ ಇದ್ದೀವಿ. ಆದರೆ ನೀವು ಆ ಹಣದಲ್ಲಿ ದುರುಪಯೋಗ ಪಡಿಸಿಕೊಂಡು ಕಾಮಗಾರಿಗೆ ದುಪ್ಪಟ್ಟು ಹಣವನ್ನು ಪಡೆದು ನೀವೇನಾದ್ರೂ ಇದರ ಮೇಲೆ ಪ್ರಮಾಣ ಮಾಡಿ, ನಿಮಗೇನು ಇಲ್ಲ, ನಾವು ಪ್ರಮಾಣ ಮಾಡ್ತಾ ಇದ್ದು ನಾವೇನೂ ಮಾಡಿಲ್ಲ ಅಂತೇಳಿ ಅದ್ರ ಶಾಪ ನಮಗೆ ತಟ್ಟಲಿ, ಇಲ್ಲ ಅಂದರೆ ನಿಮಗೆ ತಟ್ಟಲಿ. ನಾವು ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಉತ್ತರ ವಿ ವಿ ತಮಕ ವಿಶ್ವವಿದ್ಯಾಲಯದ ಮುಂದೆ ಹಸುಗಳ ಸಮೇತ ಹಾಲು ಕರೆಯುವ ಮುಖಾಂತರ ಪ್ರಮಾಣ ಮಾಡುವ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಯಾರೂ ಸಹ ಭಯ ಬಿಡದೆ ಹಾಲಿನ ಮೇಲೆ ಪ್ರಮಾಣ ಮಾಡಿ ಒಂದು ಗ್ಲಾಸ್ ಹಾಲು ಕುಡಿದು ಈ ಒಂದು ಸಮಸ್ಯೆಯನ್ನು ಉಳಿಸಿ, ಇಲ್ಲವಾದರೆ ನಾವು ತಪ್ಪು ಮಾಡಿದರೆ ನಮಗೆ ಶಿಕ್ಷೆ ಆಗಲಿ, ನೀವು ಮಾಡಿದರೆ ನಿಮ್ಗೆ ಶಿಕ್ಷೆ ಆಗಲಿ ಅಂತೇಳಿ ಈ ಒಂದು ಹೋರಾಟಕ್ಕೆ ಸಮಸ್ತ ಎಲ್ಲ ರೈತ ಬಾಂಧವರು ಸಹಕರಿಸಿ ನಮ್ಮ ರೈತ ಕೂಲಿ ಕಾರ್ಮಿಕರ ಸಮಸ್ಯೆಯಾದ ಉತ್ತರ ವಿ ವಿಯನ್ನು ಉಳಿಸಬೇಕು, ಭ್ರಷ್ಟಾಚಾರ ತೊಲಗಿಸಬೇಕು ಅಂತೇಳಿ ಈ ಮೂಲಕ ಎಲ್ಲ ಒಂದು ರೈತ ಬಾಂಧವರಲ್ಲಿ ಮನವಿಯ ಜೊತೆಗೆ ಮನವಿಯನ್ನು ಮಾಡ್ತಾ ಇದ್ದೀವಿ.